ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಈ ವಾರ ಎಲ್ಲ ಸ್ವಲ್ಪ ವಿಡಿಯೋ ಇರೆಗ್ಯುಲರ್ ಆಗೇ ಇತ್ತಲ್ಲ, ಅಂದರೆ ಶಾರ್ಟ್ ವೀಡಿಯೋಸ್ ಕೂಡ ರೆಗ್ಯುಲರಾಗಿ ಹಾಕೋಕ್ಕಾಗಲಿಲ್ಲ. ಕಾರಣ ಮನೆಗೆ ಸ್ವಲ್ಪ ಗೆಸ್ಟ್ ಎಲ್ಲ ಬಂದಿದ್ದರು, ನನ್ನ Birthday ಇತ್ತು, ಮತ್ತು ಹೊರಗೆಲ್ಲ ಹೋಗೋದೆಲ್ಲ ಇತ್ತು. ಹಾಗಾಗಿ ವಿಡಿಯೋ ಅಷ್ಟಾಗಿ ಹಾಕಲಿಲ್ಲ. ಆ್ಯಂಡ್ ತುಂಬ ಜನ ಗೆಸ್ಟ್ ಅಂದರೆ ಜಾನು ಮನೆ ಇಡೀ ಫ್ಯಾಮಿಲಿ ನಮ್ಮ ಮನೆಗೆ ಬಂದಿದ್ದರು, ಮತ್ತು ಸ್ವಲ್ಪ ಹೊರಗೆಲ್ಲ ಹೋಗೋದಿತ್ತು. ಹಾಗಾಗಿ ವಿಡಿಯೋ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಮತ್ತಿಲ್ಲಿ ಬೆಳಗ್ಗೆಯಿಂದ ಬ್ಲಾಗ್ ಶುರು ಮಾಡಿದ್ದೀನಿ. ಮಕ್ಕಳಿಬ್ರು ಎದ್ದ ತಕ್ಷಣ ಉಯ್ಯಾಲೆನಲ್ಲಿ ಆಟ ಆಡ್ತಿದ್ದಾರೆ. ವೆದರ್ ಕೂಡ ತುಂಬ ಅತಿಯಾದ ಬಿಸಿಲು ಇರಲಿಲ್ಲ, ಹಾಗಂತ ಮೋಡನೂ ಇರಲಿಲ್ಲ, ಚೆನ್ನಾಗಿ ಹಿತವಾಗಿತ್ತು. ಹಾಗಾಗಿ ಮಕ್ಕಳ ಜೊತೆ ಉಯ್ಯಾಲೆನಲ್ಲಿ ಆಟ ಆಡಿಸ್ತಾ ಇದ್ದೀನಿ. ತಿಂಡಿಗೆ ಇವತ್ತಿಲ್ಲಿ ನಾನು ಪೂರಿ ಮತ್ತು ಚನ್ನ ಮಸಾಲ ಮಾಡ್ತಾಯಿದ್ದೀನಿ. ಚನ್ನ ಮಸಾಲ ಸಾಮಾನ್ಯ ನಾನು ಬೇರೆ ಥರ ಮಾಡ್ತೀನಲ್ವ, ನಿಮ್ಮ ಜೊತೆ ರೆಸಿಪಿ ಕೂಡ ಹೋದ್ಸಲ ಶೇರ್ ಮಾಡಿದ್ದೆ. ಈ ಸಲ ಮತ್ತೆ ಬೇರೆ ಥರ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡು ಜೀರಿಗೆ ಹಾಕಿ ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಈ ಥರ ಮಾಡೋದಿಲ್ಲ, ಈರುಳ್ಳಿ ಎಲ್ಲನೂ ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಹಾಕ್ಕೊಳ್ಳೋದಲ್ವ. ಈ ಸಲ ಬೇರೆ ಥರ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಬಾಡಿದೆ ಅಂತಂದಾಗ ಒಂದು ಪುಟ್ಟ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತೆ ಬಾಡಿಸ್ಕೊಳ್ಬೇಕು. ಆಪ್ಷನಲ್ ಇದು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದ್ರೂ ಸ್ವಲ್ಪ ಒಂಚೂರೇ ಚೂರು ಹಾಕಿ ಬಾಡಿಸ್ಕೊಳ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಟೊಮೆಟೊ ಮೂರು ಟೊಮೆಟೊ ತೊಗೊಂಡು ಅದನ್ನು ಪ್ಯೂರೆ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿ, ಮೂರು ಟೊಮೆಟೊ ತಗೊಂಡಿದ್ದೆ. ಸೊ ಈಗ ಟೊಮೆಟೊ ಪ್ಯೂರೆ ಹಾಕಿ ಮತ್ತೆ ಅದನ್ನು ಬಾಡಿಸ್ಕೊಳ್ಬೇಕು. ಮತ್ತು ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಗಟ್ಟಿಯಾಗಬೇಕು, ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಬೇಕು. ಒಂದೇ ಹೆಸರು ಆದರೆ ವಿಧ ವಿಧವಾದ ರೆಸಿಪಿಗಳು. ಅಂದರೆ ಚನ್ನ ಮಸಾಲನೇ ಒಂದು ಮೂರು ನಾಲ್ಕು ಥರ ಮಾಡಬಹುದು. ಅದರಲ್ಲಿ ನಂದಿದು ಎರಡನೇ ಮೆಥಡು. ಮತ್ತೊಂದು ಎಲ್ಲದನ್ನು ಹುರ್ಕೊಂಡು ಗೋಡಂಬಿ ಎಲ್ಲ ಸ್ವಲ್ಪ ಹೆಚ್ಚಿಗೆ ಹಾಕಿ ಮಾಡಿದ್ರೇನು ಚೆನ್ನಾಗಿರುತ್ತೆ. ಅಂದರೆ ಈರುಳ್ಳಿ, ಟೊಮ್ಯಾಟೊ, ಚಕ್ಕೆ, ಲವಂಗ, ಸ್ಪೈಸಸ್ ಅದು ಇರುತ್ತಲ್ಲ ಅದನ್ನೆಲ್ಲ ಹಾಕಿ ಹುರ್ಕೊಂಡು ಗೋಡಂಬಿ ಎಲ್ಲ ಹಾಕಿ ರುಬ್ಕೊಂಡು ಮಾಡ್ಬೋದು ಇನ್ನೊಂಥರ ಅದು. ಸೊ ಇಲ್ಲಿ ಟೊಮ್ಯಾಟೊ ಒಂದು ಸ್ವಲ್ಪ ಕುದ್ದಿದೆ ಅಂತಂದಾಗ ಈಗ ಮಸಾಲೆಗಳು ಹಾಕಬೇಕು. ಏನಿಲ್ಲ, ಹೆಚ್ಚಿಗೆ ಒಂಚೂರು ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅದಾದಮೇಲೆ ಛೋಲೆ ಮಸಾಲ ಅಂತ ಸಿಗುತ್ತಲ್ಲ ಅದನ್ನು ಹಾಕ್ಕೊಳ್ಬೋದು. ಇಲ್ಲ ನಿಮಗೆ ಅಂಗಡೀಲಿ ತಗೊಳ್ಳೋ ಪೌಡರ್ ಬೇಡ ಅಂತಂದರೆ ಇದೇ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಒಂದು ಸ್ವಲ್ಪ ಈ ಆಮ್ಚೂರು ಪೌಡರ್ ಅಂತಿರುತ್ತಲ್ಲ ಅದು, ಮತ್ತು ಅನಾರ್ದಾನ, ಅದೆಲ್ಲ ಎಕ್ಸ್ಟ್ರಾ ತುಂಬ ಪುಡಿಗಳು ಹಾಕಬೇಕು ಅನಿಸುತ್ತೆ. ಅದಕ್ಕೆ ಬದಲು ಒಂದು ಛೋಲೆ ಮಸಾಲ ಪ್ಯಾಕೆಟಲ್ಲಿ ಒಂದು ಸ್ಪೂನ್ ಹಾಕ್ಬಿಟ್ರೆ ಸಾಕು. ಅದಾದಮೇಲೆ ಹಾಕಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ, ಮತ್ತು ಕಸೂರಿ ಮೇಥಿ ಇರುತ್ತಲ್ಲ ಅದನ್ನು ಒಂಚೂರು ಕೈಯಲ್ಲಿ ಹಾಗೆ ಕ್ರಷ್ ಮಾಡಿ ಹಾಕ್ಬಿಟ್ಟು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸಿಮ್ಮಲ್ಲಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿನಲ್ಲಿ ಕುದಿಯೋವರೆಗೂ ಬಿಟ್ಬಿಡಬೇಕು. ಆದಷ್ಟು ಸಿಮ್ಮಲ್ಲಿಟ್ಕೊಂಡು ಅಡುಗೆಗಳನ್ನ ಮಾಡೋ ಅಂದರೆ ಬೇಯಿಸ್ಕೊಳ್ಳೋದಾಗಲಿ ಕುದಿಸ್ಕೊಳ್ಳೋದಾಗಲಿ ಮಾಡಬೇಕಂದ್ರೆ ಸಣ್ಣ ಸ್ಲೋ ಫ್ಲೇಮಲ್ಲಿ ಎಷ್ಟೊತ್ತು ಕುಕ್ ಆಗುತ್ತೋ ಅಂದರೆ ಬೇಯುತ್ತೋ ಅದೆಲ್ಲನೂ ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ನಿಧಾನವಾಗಿ ಬೇಯುತ್ತಂತೆ. ತುಂಬ ಹೈ ಫ್ಲೇಮಲ್ಲಿಟ್ಟು ಬೇಗ ಬೇಗ ಮಾಡೋ ಅಡುಗೆ is not healthy ಅಂತ ಹೇಳ್ತಾರೆ. ಆದಷ್ಟು ಸಣ್ಣ ಉರಿಲಿ ನಿಧಾನಕ್ಕೆ ಅಡುಗೆ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯ ಕೂಡ ಒಳ್ಳೆಯದು. ಆದರೆ ಈಗಿನ ಫಾಸ್ಟ್ ಲೈಫಲ್ಲಿ ಎಲ್ಲಿ ಅರ್ಜೆಂಟಾಗಿ ಮಾಡಬೇಕು ಅಂತ ಹೈ ಫ್ಲೇಮ್ ಇಟ್ಕೊಂಡು ಮಾಡಿಬಿಡ್ತೀವಿ. ಅದಕ್ಕೆ ಫಾಸ್ಟ್ ಫುಡ್ಸ್ ಎಲ್ಲ not healthy ಅಂತ ಹೇಳೋದು. ಮತ್ತಿಲ್ಲಿ ಮಸಾಲೆಗಳೆಲ್ಲ ಎರಡರಿಂದ ಮೂರು ನಿಮಿಷ ಕುದ್ದಾದಮೇಲೆ ಬೇಯಿಸಿಟ್ಕೊಂಡಿರೋ ಚೆನ್ನಾಗಿ ಕಾಳನ್ನ ಹಾಕ್ಕೊಳ್ಬೇಕು. ಬೇಯಿಸ್ಕೊಳ್ಳೋದಕ್ಕೆ ಕಾಳು ರಾತ್ರಿನೇ ನೆನೆಸಿಟ್ಕೊಂಡಿದ್ದಂಥ ಕಾಳನ್ನ ಕುಕ್ಕರ್ಗೆ ಹಾಕಿ ಎಲ್ಲ ಇದು ಚಕ್ಕೆ, ಲವಂಗ, ಆಮೇಲೆ ಬೇ ಲೀಫು ಮತ್ತು ಏನೇನು ಮಸಾಲ ಪದಾರ್ಥಗಳಿದೆ ಅದೆಲ್ಲ ಹಾಕಿ ಒಂದು ಐದರಿಂದ ಆರು ವಿಸಿಲು ಸಣ್ಣ ಉರಿಲಿ ಇಟ್ಕೊಂಡು ಬೇಯಿಸ್ಕೊಂಡಿದ್ದೆ. ತುಂಬ ಮೃದುವಾಗಿ ಬೆಂದಿತ್ತು ಕಾಳು. ಹಾಗಾಗಿ ಬೇಯಿಸ್ಕೊಂಡಿರೋ ಕಾಳನ್ನ ನೀರು ಸಮೇತ ಹಾಕ್ಕೊಂಡಿದ್ದೀನಿ. ಕಾಳು ಹಾಕಿದ್ಮೇಲೆ ಒಂದು ಸ್ವಲ್ಪ ಹಾಗೆ ಲೈಟಾಗಿ ಮ್ಯಾಶ್ ಮಾಡ್ಬೇಕು, ಚೆನ್ನಾಗಿರುತ್ತೆ. ಆ್ಯಂಡ್ ಕಡೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನೀ ಸ್ವಲ್ಪ ನೀರಿದೆ ನೋಡಿ, ನೀರು ಸಮೇತ ಹಾಕಿರೋದ್ರಿಂದ ಸ್ವಲ್ಪ ನೀರು ನೀರಾಗಿದೆ. ಒಂದು ಸ್ವಲ್ಪ ಹೊತ್ತು ನೀರೆಲ್ಲ ಇಂಗೋವರೆಗೂ, ಗಟ್ಟಿ ಆಗೋವರೆಗೂ ಕುದಿಸ್ಕೋಬೇಕು. ಎಷ್ಟು ಮಾಡಿದ್ರೆ ಚೆನ್ನ ಮಸಾಲ ರೆಡಿಯಾಗಿ ಹೋಗುತ್ತೆ. ಮೊದಲನೇ ಸಲ ಈ ಥರ ರೆಸಿಪಿ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಮನೇಲಿ ಒಂದು ಎಕ್ಸ್ಟ್ರಾ ಪೂರಿನೇ ತಿಂದರು. ಸಮನ್ವಿ ಕೂಡ ತುಂಬ ಇಷ್ಟ ಆಯಿತು ಅಂತ ಹೇಳಿ ಎರಡೆರಡು ಸಲ ತಿಂದಳು. ನಮ್ಮದೆಲ್ಲ ತಿಂಡಿ ಆದಮೇಲೆ ನಮ್ಮ ಗುಂಡಣ್ಣ ಇವತ್ತು ಯಾಕೋ ತಿಂಡಿ ತಿಂದಿದ್ದು ಲೇಟ್ ಆಯಿತು. ಬೆಳಗ್ಗೆ ಎದ್ದಿದ್ದು ಮೂಡ್ ಚೆನ್ನಾಗಿರಲಿಲ್ಲ. ಅವನು ಹತ್ತು ಹತ್ತು ಮತ್ತು ಇನ್ನೊಂದ್ಸಲ ಮಲ್ಕೊಂಡೆದ್ದು ಈಗ ತಿಂಡಿ ತಿಂತಾ ಇದ್ದಾನೆ. ಅವನಿಗೋಸ್ಕರ ಪೊಂಗಲ್ ಮಾಡಿದ್ದೆ. ನಮಗೆ ಹೇಗೆ ಮಾಡ್ತೀವೋ ಅದೇ ಥರನೇ ಅವನಿಗೂ ಪೊಂಗಲ್ ಮಾಡೋದು ನಾನು. ಎಕ್ಸೆ ಕಮ್ಮಿ ಎಲ್ಲ ಏನು ಹಾಕಲ್ಲ, ಶುಂಠಿ ಒಂದು ಹಾಕಿರಲ್ಲ ಅಷ್ಟೇ, ಮಿಕ್ಕಿದೆಲ್ಲ ಅದೇ ಥರನೇ. ಒಗ್ಗರಣೆ ಸಹ ಹಾಕ್ತೀನಿ ನಾನು. ತುಪ್ಪದಲ್ಲಿ ಜೀರಿಗೆ, ಮೆಣಸು, ಇಂಗು, ಕರಿಬೇವು ಇಷ್ಟನ್ನು ಹಾಕಿ ಹೆಸರುಬೇಳೆ ಅಕ್ಕಿ ಹಾಕಿ ಕೂಗಿಸ್ತೀನಿ. ಸ್ವಲ್ಪ ಸ ಸಿಮ್ಮಲ್ಲಿಟ್ಟು, ಸಣ್ಣ ಕುಕ್ಕರಲ್ಲಿ ಸಿಮ್ಮಲ್ಲಿ ಇಟ್ಬಿಟ್ಟು ತುಂಬ ಹೊತ್ತು ಬೇಯಿಸಿದ್ರೆ ಮೃದುವಾಗುತ್ತೆ. ಹಾಗೆ ತಿನ್ನಿಸ್ಬೋದು. ಮ್ಯಾಶ್ ಮಾಡೋದು ಬೇಕಲ್ಲ, ಅದೇ ಇದಾಗ ಆದಂಗೆ ಆಗುತ್ತೆ ಮೆತ್ತಗೆ. ಹಾಗೆ ತಿನ್ನಿಸಿದ್ರೆ ಅವನಿಗೆ ತುಂಬ ಇಷ್ಟ ಆಗುತ್ತೆ. ಅವನಿಗೆ ತಿಂಡಿ ಎಲ್ಲ ತಿನ್ನಿಸಿ ಈಗ ಇಲ್ಲಿ ಗಿಡಗಳದ್ದು ಎಲೆ ಎಲ್ಲ ಇತ್ತಲ್ಲ, ಅದ್ರ ಮೇಲೆಲ್ಲ ಪೂರ್ತಿ ಧೂಳು ಧೂಳಾಗೋಗಿತ್ತು. ತುಂಬಾ ದಿನ ಆಗಿತ್ತು ಇದೆಲ್ಲನೂ ಕ್ಲೀನ್ ಮಾಡಿ. ಹಾಗಾಗಿ ನೀರು ಸ್ಪ್ರೇ ಮಾಡ್ತಾ ಇದ್ದೀನಿ, ಆ ಧೂಳೆಲ್ಲ ಹೋಗಿ ಕ್ಲೀನಾಗಿ ಮತ್ತೆ ಹಸ್ರಾಗಿ ಕಾಣುತ್ತೆ. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಬರ್ಡೇ ಸೆಲೆಬ್ರೇಷನ್ ದಿನದ ಒಂದು ಕಂಪ್ಲೀಟ್ ವೀಡಿಯೋ ಅಂತೆಲ್ಲ ಏನೂ ಮಾಡ್ಕೊಂಡಿಲ್ಲ. ಇನ್ಫ್ಯಾಕ್ಟ್ ನಾನು ಈ ಸಲ ಬರ್ಡೇ ಸೆಲೆಬ್ರೇಷನ್ ವೀಡಿಯೋ ಮಾಡೋದೇ ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಅದರಲ್ಲಿ ಏನು ವಿಶೇಷ ಇರುತ್ತೆ, ಮಾಮೂಲಿ ಸೆಲೆಬ್ರೇಷನ್ ಇರುತ್ತೆ, ಮತ್ತು ಅದು ಯಾಕೆ ವ್ಲಾಗ್ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡು ಆ ವಿಡಿಯೋ ನಾನು ಅಷ್ಟಾಗಿ ಮಾಡ್ಕೊಂಡಿಲ್ಲ. ಬಟ್ ಪ್ರತಿ ವರ್ಷ ಯಾರು ಬರ್ಡೇ ಆದ್ರೂ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಳ್ತೀವಿ ಮುಂದಿನ ವರ್ಷದ ನೆನಪಿಗೆ ಅಂತ ಹೇಳಿ. ಆದರೆ ಈ ವರ್ಷ ನಾನು ಅಂದ್ಕೊಂಡಿದ್ದಕ್ಕಿಂತ ಬರ್ಡೇ ಸೆಲೆಬ್ರೇಷನ್ ಚೆನ್ನಾಗಾಗೋಯ್ತೇನೋ ಅಂತ ಅನಿಸ್ತದೆ. ಮೂರು ಮೂರು ಸಲ cake cut ಮಾಡಿದ್ದು, ನಮ್ಮ ಮನೇಲಿ ಒಂದ್ಸಲಿ, ನಮ್ಮ ಅಮ್ಮನ ಮನೇಲಿ ಒಂದ್ಸಲಿ, ಅದಲ್ಲದೆ ನಮ್ಮ ಮನೆಯಲ್ಲಿ ನಮ್ಮ ಜಾನು ಮನೆ ಫ್ಯಾಮಿಲಿ, ಕಂಪ್ಲೀಟ್ ಫ್ಯಾಮಿಲಿ ನಮ್ಮ ಮನೆಗೆ ಬಂದಿದ್ದರು ಕೇಕ್ ತಗೊಂಡು. ಅದೊಂದು ದೊಡ್ಡ ಸರ್ಪ್ರೈಸ್ ನನಗೆ. ಜಾನು ಅಣ್ಣ ಅತ್ತಿಗೆ ಅವರೆಲ್ಲ ಯು ಎಸ್ ಅಲ್ಲಿದೆ ಸೆಟ್ಲ್ ಆಗಿರೋದು. ಸೊ ಅವರು ಕೂಡ ಬಂದಿದ್ದರು. ಈ ಸಲ ಬಿಗ್ ಫ್ಯಾಮಿಲಿ ಜೊತೆ ನನ್ನ ಬರ್ಡೇ ಸೆಲೆಬ್ರೇಷನ್ ಆಯಿತು. ತುಂಬಾ ಚೆನ್ನಾಗಿತ್ತು. ಒಂದು ದಿನ, ಎರಡು ದಿನ, ಮೂರು ದಿನ ಬರ್ಡೇ ಸೆಲೆಬ್ರೇಷನ್ ಆಗೋಯ್ತು. ಆದ್ರೇನು ನಮಗೆ ಸ್ಕೂಲಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕಾಗಿದ್ದಂಥ ಖುಷಿ ಈಗ ಇಲ್ವೇನೋ ಅಥವಾ ಈಗ ಕಮ್ಮಿ ಆಗೋಗಿದೆಯೇನೋ ಅಂತ ಅನಿಸುತ್ತೆ. ನಂಗೆ ಈಗಲೂ ನೆನಪಿದೆ, ಸ್ಕೂಲಲ್ಲಿ ಬರ್ಡೇ ಬರ್ತಾಯಿದೆ ಅಂತಂದರೆ, ಜುಲೈ ಬರ್ತಾಯಿದೆ ಅಂತಂದ್ರೇ ಎಷ್ಟೋ ದಿನ, ಒಂದು ತಿಂಗಳಿಂದನೇ ಶುರು, ನನ್ನ ಬರ್ಡೇಗಿನ್ನೂ ಒಂದು ತಿಂಗಳಿದೆ, ಹತ್ತು ದಿನ ಇದೆ ಅಂತ ಕೌಂಟ್ ಮಾಡ್ಕೊಳ್ತಾನೆ ಇರ್ತಿದ್ವಿ ಅಲ್ವಾ. ಜೊತೆಗೆ ಮನೇಲಿ ಹುಟ್ಟಿದಬ್ಬಕ್ಕೆ ಅಂತ ಹೇಳಿ ಹೊಸ ಬಟ್ಟೆ ಕೊಡಿಸೋರು, ಮತ್ತು ಸ್ಕೂಲಿಗೆ ತೊಗೊಂಡೋಗೋಕ್ಕೆ ಚಾಕ್ಲೇಟು. ಅವಾಗೆಲ್ಲ chocolate fifty paisa chocolate, Eclairs chocolate ತೊಗೊಂಡೋದ್ರೆ ಓ ದೊಡ್ಡ ಚಾಕ್ಲೇಟು ಅಂತ ಹೇಳಿ. ಯಾವ ಚಾಕ್ಲೇಟ್ ತೊಗೊಂಡು ಹೋಗಬೇಕು ಮುಂಚೆಯಿಂದನೇ ಲೆಕ್ಕ ಹಾಕ್ಕೊಳ್ತಾ ಇದ್ವಿ, ಮನೇಲಿ ಕೇಳ್ತಾ ಇದ್ವಿ. ಅದಾದಮೇಲೆ ಟೀಚರ್ಸ್ಗೆಲ್ಲ ಎರಡೆರಡು ಚಾಕ್ಲೇಟು. ಆಮೇಲೆ ನಾವು ಸ್ಕೂ ಕ್ಲಾಸಿಂದ ಕ್ಲಾಸ್ಗೆ ಹೋಗಿ ಟೀಚರ್ಸ್ ನಿಂತ್ಕೊಳ್ತಾ ಇದ್ವಿ ಒಂದು ಕ್ಲಾಸಲ್ಲಿ, ಮತ್ತು ಕ್ಲಾಸಲ್ಲಿರೋರೆಲ್ಲರೂ ಹ್ಯಾಪಿ ಬರ್ಡೇ ಟು you ಅಂತ ವಿಶ್ ಮಾಡೋರು. ಆ ಸೆಲೆಬ್ರೇಷನ್ ಅಂತೂ ಅದು ಎಷ್ಟು ಚೆನ್ನಾಗಿರೋದಲ್ವ. ಈಗೆಲ್ಲ ಆ ಥರ ಇರಲ್ಲ, ಬಟ್ ಅದನ್ನು ಎಷ್ಟು ಎಂಜಾಯ್ ಮಾಡ್ತಿದ್ವಿ ನಾವು ಅಂತ ಅಂದ್ಕೊಳ್ತಾ ಇದ್ದೆ ನಾನು. ನಾವು ಚಿಕ್ಕವರಾಗಿದ್ದಾಗಲೂ ಕೇಕ್ ಕಟ್ ಮಾಡೋದೆಲ್ಲ ಈಗಿನಷ್ಟು ಕಾಮನ್ ಅಂತೂ ಇರಲಿಲ್ಲ ಆಗೆಲ್ಲ. ಮಾಡೋರು, ಅಂದರೆ ಕೇಕೆಲ್ಲ ಕಟ್ ಮಾಡಿದ್ರೆ ತುಂಬ ಫ್ರೆಂಡ್ಸ್ ಎಲ್ಲ ಬರಬೇಕು ಅಥವಾ ರಿಲೇಟಿವ್ಸ್ ಎಲ್ಲ ಬರೋರು, ಆ ಥರ ಇರೋದು. ಯಾವುದೋ ಅದು ಆ ಬರ್ಡೇ ವಾಸ್ ಗ್ರ್ಯಾಂಡ್ ಅಂತ, ಕೇಕ್ ಕಟ್ ಮಾಡಿಬಿಟ್ರೆ ಬರ್ಡೇ ಗ್ರ್ಯಾಂಡಾಗಿ ಮಾಡ್ಕೊಂಡ್ವಿ ಅಂತ.
ಆದರೆ ಈಗ ಪ್ರತಿಯೊಂದಕ್ಕೂ ಕೇಕ್ ತೊಗೊಂಡು ಕಟ್ ಮಾಡಿಬಿಡ್ತೀವಿ. ಮತ್ತು ಮುಂಚೆ ಎಲ್ಲ ಕೇಕ್ ತೊಗೊಂಡು ಬಂದರೆ ಸರ್ಪ್ರೈಸ್ ಮಾಡಬೇಕು ಅಂತಿರೋದು, ಕೇಕ್ ತಂದು ಬಚ್ಚಿಡೋದು, ಸರ್ಪ್ರೈಸಾಗಿ ಬರ್ಡೇ ಟೈಮಲ್ಲಿ ಹೋಗಿ ಕಟ್ ಮಾಡೋದು ಅದೆಲ್ಲ ಇರೋದು. ಆದರೆ ಈಗ ನಮ್ಮ ಮುಂದೆನೇ ಕೇಕ್ ತರಿಸ್ತಾರೆ, ಆ ಗೊತ್ತು ಬರ್ಡೇ ಇದೆ ಕೇಕ್ ತಂದಿದ್ದಾರೆ. ಕೆಲವು ಸಲ ನಾನೇ ಡೆಲಿವರಿ ಬಂದರೆ ಕೇಕ್ ತೊಗೊಂಡು ಒಳಗಿಟ್ಟಿರ್ತೀನಿ ನನ್ನ ಬರ್ಡೇ ಇದೇನೆ. ಸೊ ಏನಂತಂದರೆ ಎಲ್ಲ ಕಾಮನ್ ಆಗೋಗ್ಬಿಟ್ಟಿದೆ, ಈಗೇನು ಹೊಸದಂತೆಲ್ಲ ಆ ಸರ್ಪ್ರೈಸ್ ಎಲಿಮೆಂಟು ಇಲ್ಲ. ಮತ್ತು ನಮ್ಮನೇಲಿ ಈ ಮಿಡ್ ನೈಟ್ ಕೇಕ್ ಮ ಕಟ್ ಮಾಡೋ ಕಾನ್ಸೆಪ್ಟ್ ತೆಗ್ದಾಕ್ಬಿಟ್ಟಿದ್ದೀವಿ. ಹನ್ನೆರಡು ಗಂಟೆವರೆಗೂ ಅಯ್ಯೋ ಕೇಕ್ ಕಟ್ ಮಾಡಬೇಕಲ್ಲ ಅಂತ ಎದ್ದಿರೋ ಇದೇ ಇಲ್ಲ. ಮತ್ತು ಅದೇನೋ ಹನ್ನೆರಡು ಗಂಟೆಗೆ ವಿಶ್ ಮಾಡಿ ಕೇಕ್ ಕಟ್ ಮಾಡಿ, ಅಯ್ಯೋ ಯಾರದೆಲ್ಲ ಮಾಡ್ತಾರೆ, ಬೆಳಗ್ಗೆ ಎದ್ದು ಫ್ರೆಶ್ಶಾಗಿ ಬರ್ಡೇ ವಿಶ್ ಮಾಡಬೇಕು ಅಂತ ನಮ್ಮ ಮನೇಲಿ ರೂಲ್ಸ್ ಚೇಂಜ್ ಮಾಡ್ಕೊಂಬಿಟ್ಟಿದ್ದೀವಿ. ಅದೇನೋ ಯಾರನ್ನೋ ನೋಡಿ ಅದನ್ನು ಫಾಲೋ ಮಾಡ್ತಿರೋದು, ಮತ್ತು ಅದನ್ನೇ ಯಾಕೆ ಫಾಲೋ ಮಾಡಬೇಕು ಅಂತ ನಾವು ಮಾಡೋದಿಲ್ಲ. ರಾತ್ರಿ ಹೊತ್ತು ಬೆಳಗ್ಗೆಯಿಂದನೇ ನಮ್ಮ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದು.
ಸೀತಾರಾಮ್ ಸೀತಾರಾಮ್ ರಾಮ್ ರಾಮ್ ಸೀತಾರಾಮ್ ಮಾಡು. ರಾಮ್ ರಾಮ್ ಸೀತಾರಾಮ್ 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 ರಾಮ್ ರಾಮ್ ಸೀತಾರಾಮ್. ದುಡ್ಡು ದುಡ್ಡು ಇಲ್ಲ ನೋಡು, ಬಾಯ್ ಮಾಡು, ಬಾಯ್ ಮಾಡು, ಟಾಟಾ ಬಾಯ್ ಬಾಯ್ ಮಾಡ, ಮಾಡಲ್ಲ, ಬಾಯ್ ಬಾಯ್. ಹಾಂ, ಅಕ್ಕ ಇಲ್ಲಿ, ಅಕ್ಕ ಅಕ್ಕ ಅಕ್ಕನ ಕರಿ. ದುಡ್ಡು ಇಲ್ಲ ನೋಡು, ದುಡ್ಡು.
ಅಷ್ಟೇ, ಬೋರ್ ಆಗೋಯ್ತು. ಕೇಳಿದ್ದು ಮಾಡಲ್ಲ ಪ್ರತಿ ಸಲಿನೂ. ಅವನಿಗೆ ಇಂಟ್ರೆಸ್ಟು ಮೂಡಿದ್ದಾಗ ಮಾತ್ರ ನಾವು ಕೇಳೋದೆಲ್ಲ ಮಾಡೋದಿಲ್ಲ ಅಂದರೆ ತಲೆ ಹಿಂಗೆ ನೀಟಾಗಿ ಅಲ್ಲಾಡಿಸ್ಬಿಟ್ಟು ಆ ಕಡೆ ತಿರುಗೇ ಬಿಡ್ತಾನೆ ಕಳ್ಳ. ಹಾಂ, ಇಲ್ಲಿ ಫಸ್ಟ್ ಕೇಕ್ ಕಟ್ಟಿಂಗ್ ನಡೀತಾ ಇದೆ ನೋಡಿ ಇಲ್ಲಿ. ಸೊ ನಮ್ಮ ಮನೇಲಿ ಇದು ಕೇಕ್ ಕಟ್ಟಿಂಗ್. ನಾನು, ಜಾನು, ಸಮನ್ವಿ, ನಮ್ಮ ಗುಂಡಣ್ಣ. ಆ್ಯಂಡ್ ಗುಂಡಣ್ಣನ ಜೊತೆ ನನ್ನ ಮೊದಲನೇ ಬರ್ಡೇ ಇದು. ಸೊ ಮನೇಲಿ ನಾವು ನಾಲ್ಕೇ ಜನ ಮೊದಲು ಕೇಕ್ ಕಟ್ ಮಾಡ್ತಾ ಇರೋದು ಇಲ್ಲಿ. Cake number one rasmalai flavour. ಇದು ನಂಗೆ ತುಂಬ ತುಂಬ ಇಷ್ಟ ರಸ್ಮಲೈ ಫ್ಲೇವರ್ ಕೇಕು. ಸೊ ಹಾಗಾಗಿ ಪ್ರತಿ ವರ್ಷ ಜಾನು ಇದೇ ಫ್ಲೇವರ್ ತೊಗೊಂಡು ಬರೋದು. ಇದಾದ ತಕ್ಷಣ ನಮ್ಮಮ್ಮನ ಮನೆಯಲ್ಲಿ, ಅಂದರೆ ಬೆಳಗ್ಗೆ ಎಲ್ಲ ಎದ್ದು ಪೂಜೆ ಎಲ್ಲ ಮುಗಿಸಿ ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೇಲಿ ನೆಕ್ಸ್ಟ್ ಕೇಕು ನನ್ನ second favourite red velvet cake. ಇದಂತೂ ಮರೀದಂಗೆ ಅಲ್ಲಿ ಪ್ರತಿ ವರ್ಷವೂ ನನಗಿಷ್ಟ ಅಂತ ರೆಡ್ ವೆಲ್ವೆಟ್ ಕೇಕೇ ತರಿಸೋದು ನನ್ನ ಬರ್ಡೇಗೆ ಅಮ್ಮನ ಮನೆಯಲ್ಲಿ. ಅಲ್ಲಿ ಮೂರು ಮುದ್ದು ಪುಟಾಣಿಗಳ ಜೊತೆ ಮತ್ತೆ ಕೇಕ್ ಕಟ್ ಮಾಡಿದ್ದು. ಇದು ನನ್ನ ತಮ್ಮನ ಮಗು ಇದು. ಇದಕ್ಕೂ ಒಂದು ವರ್ಷ ಒಂದು ವರ್ಷ ಮೂರು ತಿಂಗಳೇನೋ ಇದು. ಸೊ ಮೂರು ಮಕ್ಳ ಜೊತೆ ಸೇರಿ ಕೇಕ್ ಕಟ್ ಮಾಡಿದ್ದು. ಸಾಮಾನ್ಯವಾಗಿ ಬರ್ಡೇ ಅಷ್ಟೇ ಇರುತ್ತೆ, ಬೆಳಗ್ಗೆ ಏಳ್ತೀವಿ, ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಅದಾದಮೇಲೆ ಸಂಜೆ ಮೇಲೆ ಕೇಕ್ ಕಟ್ ಮಾಡೋದು. ಇಷ್ಟೇ, ವಿಶೇಷ ಅಂತ ಏನಿರಲ್ಲ. ಎಲ್ಲಾದರೂ ಹೊರಗೆ ಹೋದರೆ ಏನಾದರೂ ಸ್ಪೆಷಲ್ಲಾಗಿ ಹೊರಗೆ ಹೋಗಿರ್ತೀವಿ ಅಂತ ಇರುತ್ತೆ ಹೊರತು ಅದರ್ವೈಸ್ ಬರ್ಡೇಸ್ ಎಲ್ಲ ಇದೇ ಥರನೇ ರಾತ್ರಿ ಡಿನ್ನರ್ಗೆ ಹೋಗ್ತೀವಿ. ಬಟ್ ಪ್ರತಿ ವರ್ಷ ನನ್ನ ಬರ್ಡೇ ದಿನ ನಮ್ಮಮ್ಮ ಅವ್ರ ಜೊತೆ ಎಲ್ಲ ಡಿನ್ನರ್ಗೆ ಹೋಗೋದು ಕಾಮನ್ ಬರ್ಡೇ ಸೆಲೆಬ್ರೇಷನ್. ಹಾಗಾಗಿ ನಾನು ಈ ವರ್ಷ ಅಪ್ಲೋಡ್ ಮಾಡೋದು ಬೇಡ, ಮತ್ತೆ ಮತ್ತೆ ಅದೇ ಅದೇ ಏನು ಹಾಕೋದು ಅಂತ ಹೇಳಿ ಈ ವರ್ಷ ನಾನು ಯಾವುದೇ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಬಟ್ ಕೇಕ್ ಕಟ್ ಮಾಡೋ ವೀಡಿಯೋ ಮಾತ್ರ ಪ್ರತಿ ವರ್ಷ ಮಾಡ್ತೀವಿ. ಅದೇ ಹೇಳಲಿಲ್ವಾ, ಆಗಲೇ ಹೇಳ್ದಂಗೆ ಪ್ರತಿಯೊಂದು ಕಾಮನ್ ಆಗೋಯ್ತು ನಮಗೆ. ಸರ್ಪ್ರೈಸ್ ಆಗಿ ಅಥವಾ ಎಕ್ಸೈಟಿಂಗ್ ಆಗಿ ಯಾವುದೇ ಒಂದು ಎಲಿಮೆಂಟ್ ಇಲ್ಲ, ಇನ್ಕ್ಲೂಡಿಂಗ್ ಬಟ್ಟೆಗಳು ಸಹ. ಮೊದಲೆಲ್ಲ ಹೊಸ ಬಟ್ಟೆ ಅಂದರೆ ಆ ಖುಷಿ ಇರೋದು. ಈಗ ಅಂದರೆ ಯಾವುದೋ ಒಂದು ಒಕೇಶನ್ಗೋ ಇಲ್ಲ ಬರ್ಡೇಗೋನೇ ನಾವು ಹೊಸ ಬಟ್ಟೆ ಹಾಕ್ಕೊಳ್ತಾ ಇದ್ವಿ ಮೊದಲೆಲ್ಲ. ಈಗೆಲ್ಲ ಹೊಸ ಬಟ್ಟೆ ಸೋ ಕಾಮನ್. ನೀವು ಯಾವಾಗ ಅನ್ಕೋಬೋದು ಅನ್ಕೋತಿರೋ ಆಗ ಹೊಸ ಬಟ್ಟೆ ಹಾಕ್ಕೋಬೋದು. ಕೆಲವು ಸಲ ದಿನ ಕೂಡ ಹೊಸ ಬಟ್ಟೆ ಹಾಕ್ಕೊಳ್ತೀವಿ. ಸೊ ಅದು ಕೂಡ ಏನು ವಿಶೇಷ ಇಲ್ಲ ಅನ್ನೋ ಥರ ಆಗೋಗಿದೆ. ಈಗ ಆ್ಯಕ್ಚುಲಿ ಏನು ಗೊತ್ತಾ ವಿಶೇಷ, ಜನರಿಗೆ ನಮಗೆ ನಾವು ಸಿಗೋದೇ ದೊಡ್ಡ ವಿಶೇಷ ಆಗೋಗಿದೆ. ಅಂತಂದರೆ ಮನೆಯವರೆಲ್ಲ ಫ್ರೀಯಾಗಿ ಒಟ್ಟಿಗೆ ಕುತ್ಕೊಂಡು ಮಾತಾಡೋದು, ಇಲ್ಲ ಫ್ರೀಯಾಗಿ ಎಲ್ಲರ ಜೊತೆ ಸೇರಿ ಹೊರಗೆ ಹೋಗೋದು, ಊಟಕ್ಕೆ ಹೋಗೋದು, ಅಥವಾ ಕುತ್ಕೊಂಡು ಮಾತಾಡೋದೇ ಓ ವಿಶೇಷ, ಅಪ್ಪ ಇವತ್ತು ಫ್ಯಾಮಿಲಿ ಟೈಸ್ ಟೈಮ್ ಸಿಕ್ತು ಅನ್ನೋ ಥರ ಆಗೋಗಿದೆ. ಮತ್ತು ಫೈನಲಿ ಇದು ನಮ್ಮ ಅತ್ತೆ ಮನೆಯವರೆಲ್ಲ ಸೇರಿ ಕಟ್ ಮಾಡಿಸ್ತಿರೋ ಕೇಕು. ಇದು ನಿಜವಾಗ್ಲೂ ನನಗೆ ತುಂಬ ಸರ್ಪ್ರೈಸ್ ಆಗಿತ್ತು, ತುಂಬ ಖುಷಿ ಆಯಿತು. ಮೊದಲನೇ ಸಲ ಇಷ್ಟು ವರ್ಷದಲ್ಲಿ ಇಡೀ ಫ್ಯಾಮಿಲಿ ಎಲ್ಲ ಸೇರಿ ಕೇಕ್ ಕಟ್ ಮಾಡಿದ್ದು ತುಂಬ ತುಂಬ ಖುಷಿ ಕೊಟ್ಟಂಥ ಸರ್ಪ್ರೈಸು ಸೆಲೆಬ್ರೇಷನ್ ಅಂತಂದರೆ ಈ ಕೇಕ್ ಕಟ್ ಮಾಡಿದ್ದು. ಆ್ಯಕ್ಚುಲಿ ನಮ್ಮ ಜಾನು ಫ್ಯಾಮಿಲಿ ತುಂಬ ದೊಡ್ಡ ಫ್ಯಾಮಿಲಿ, ಮೂರು ಜನ ಅಣ್ಣಂದರು, ಅಕ್ಕ ಎಲ್ಲ. ಸೊ ಎಲ್ಲರೂ ಸೇರಿ ಒಟ್ಟಿಗೆ ಇರೋದೇ ತುಂಬ ರೇರ್. Because ಒಬ್ಬೊಬ್ಬರು ಒಂದೊಂದು ಕಡೆ ಸೆಟ್ಲ್ ಆಗಿರೋದ್ರಿಂದ ಒಟ್ಟಿಗೆ ಎಲ್ಲರೂ ಇರೋದು ಸ್ವಲ್ಪ ಕಮ್ಮಿನೇ. ಯಾವುದಾದ್ರೂ ಒಕೇಶನ್ ಬಂದಾಗ ಮಾತ್ರ ಎಲ್ಲರೂ ಸೇರಿಕೊಂಡು ಖುಷಿಯಾಗಿ ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಮಾಡ್ಕೊಂಡಿರ್ತೀವಿ. ಆ ಒಂದು ಸೆಲೆಬ್ರೇಷನ್ ನಮ್ಮ ಮನೇಲಿ ಮಾಡಿದ್ದು, ಅದು ನನ್ನ ಬರ್ಡೇಗೆ ಇದ್ದಿದ್ದು ನಂಗೆ ತುಂಬ ಖುಷಿ ಆಯಿತು. ಮತ್ತು ಹೀಗಿತ್ತು ನೋಡಿ ನನ್ನ ಬರ್ಡೇ ಸೆಲೆಬ್ರೇಷನ್ ಈ ವರ್ಷದ್ದು, ತುಂಬ ಚೆನ್ನಾಗಿತ್ತು. ಮತ್ತು ಈ ಕೇಕ್ ಕಟ್ ಮಾಡ್ಬೇಕಾದ್ರೆ ನಮ್ಮ ಗುಂಡಣ್ಣ ಮಲ್ಕೊಂಡ್ಬಿಟ್ಟಿದ್ದ, ಹಾಗಾಗಿ ಅವನೊಬ್ಬ ಎಲ್ಲ ಈ ವಿಡಿಯೋನಲ್ಲಿ. ಸೆಲೆಬ್ರೇಷನ್ ಎಲ್ಲ ಮುಗಿಸಿ ರಾತ್ರಿ ತುಂಬ ಹೊತ್ತು ದಂಶರಾಟ್ಸ್ ಎಲ್ಲ ಆಡ್ತಾ ಕೂತಿದ್ವಿ ನಾವು. ಮತ್ತು ಅಷ್ಟೇ, ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮತ್ತೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ. Until then take care, bye.